ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಮೇಲೆ ಪ್ರಯೋಗವನ್ನು ಮಾಡ್ತಕ್ಕಂತಹ ವಾಕ್ಬಂಧನ ಮತ್ತು ಬುದ್ಧಿಬಂಧನದಿಂದ ಮನುಷ್ಯನ ಜೀವನದಲ್ಲಿ ಏನೇನು ನಡೆಯುತ್ತೆ, ಆ ಮನುಷ್ಯ ಯಾವ್ಯಾವ ರೀತಿಯಾದಂತಹ ಸಮಸ್ಯೆಗಳನ್ನು ಜೀವನದಲ್ಲಿ ಅನುಭವಿಸ್ತಾನೆ ಮತ್ತು ಯಾವ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾನೆ ಎಂಬತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡೋಣ. ಯಾವೊಬ್ಬ ಮನುಷ್ಯನಾದ್ರೂ ಕೂಡ ಅಷ್ಟೇ, ಗ್ರಹಗತಿಗಳು ಆ ಮನುಷ್ಯನಿಗೆ ಚೆನ್ನಾಗಿಲ್ಲ, ಆ ಮನುಷ್ಯನ ಗ್ರಹಗತಿಗಳ ಸ್ಥಿತಿ ಹಾನಿಕಾರಕವಾಗಿದೆ. ಅಂತಹ ಸಂದರ್ಭದಲ್ಲಿ ಯಾವುದೋ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಮನುಷ್ಯ ತುತ್ತಾಗಿ ನೋವು ಸಂಕಟಗಳನ್ನು ಅನುಭವಿಸಬೇಕು ಅನ್ನಂತಹ ಪಕ್ಷದಲ್ಲಿ ಮ್ಯಾಕ್ಸಿಮಮ್ ತಾಂತ್ರಿಕ ಕಾರ್ಯಾದಿಗಳಿಗೆ 100ರಲ್ಲಿ 75% ಜನರ ಮೇಲೆ ನಡೆದೇ ನಡೆಯುತ್ತೆ. ಆ ಮನುಷ್ಯ ವಿದ್ಯಾವಂತನಾಗಿರ್ಬೋದು, ಅವಿದ್ಯಾವಂತನಾಗಿರ್ಬೋದು, ದೈವವನ್ನ ನಂಬಲಿ ಬಿಡಲಿ, ಯಾವ ರೀತಿಯಾಗಿದ್ದರೂ ಸರಿಯೇ, ಆ ಮನುಷ್ಯನ ಮೇಲೆ 50-75% ಅವಶ್ಯವಾಗಿ ತಾಂತ್ರಿಕ ಕಾರ್ಯಗಳು ಜರುಗೇ ಜರುಗ್ತವೆ. ಇನ್ನು 25% ಜನರಿಗೆ ಜರುಗೋದಿಲ್ವಾ? ಹಾಗೇನಿಲ್ಲ. ತಾಂತ್ರಿಕ ಕಾರ್ಯವನ್ನು ಮಾಡಲೇಬೇಕು ಅಂತೇನಿಲ್ಲ. ಬದಲಿಗೆ ಹಾಗೆ ಆತ್ಮಗಳು ಸೇರ್ಕೊಳ್ತಾವೆ, ಹಾಗೆ ಆತ್ಮಗಳು ಮನುಷ್ಯನ ಜೀವನದ ಮೇಲೆ ದಾಳಿಯನ್ನು ಮಾಡ್ತಾವೆ, ಅವರ ಕರ್ಮ ಅವರ ಸ್ಥಿತಿಗತಿ ಅನುಸಾರವಾಗಿ. ಹೀಗಿದ್ದಾಗ ತಾಂತ್ರಿಕ ಕಾರ್ಯ ಎಂಬತಕ್ಕಂಥದ್ದು ಆ ಮನುಷ್ಯನ ಮೇಲೆ ಜರುಗುತ್ತೆ. ಆ ಸಂದರ್ಭದಲ್ಲಿ ಆ ಮನುಷ್ಯನ ಕರ್ಮಗಳನ್ನ ಏನು ಅನುಭವಿಸ್ಬೇಕಂತಿರ್ತಾನೆ, ಆ ಒಂದು ಅನುಭವಿಸುವುದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ಆ ಮನುಷ್ಯನನ್ನ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಆ ಮನುಷ್ಯನನ್ನ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಯಾವ ರೀತಿಯಾಗಿ ನಿಯಂತ್ರಣ? ಮನುಷ್ಯ ಹೊರಗಡೆ ಹೋಗಿ ವ್ಯವಹಾರ ಮಾಡಬಾರ್ದು, ಹಾನಿಗೆ ಒಳಗಾಗ್ಬೇಕಂದ್ರೆ ಅವನು ಹೊರಗಡೆ ಹೋಗದೇ ಇರೋ ರೀತಿಯಾಗಿ ಅವನ ಕಾಲಿನ ಸ್ವಾಧೀನತೆಯನ್ನ ನಷ್ಟಗೊಳಿಸ್ತಕ್ಕಂಥದ್ದು. ಅಥವಾ ಮನೆಯಲ್ಲೂ ಕೂಡ ಅವನು ನೆಮ್ಮದಿಯಾಗಿರಬಾರ್ದು ಅಂದ್ರೆ ಅವನಿಗೆ ಉಗ್ರ ಸ್ವರೂಪವಾಗಿ ಇರುವಂತೆ ಮನಸ್ಸನ್ನು ಚಂಚಲವಾಗಿ ಇಡುವಂತೆ ಮಾಡ್ತಕ್ಕಂಥದ್ದು. ಹೀಗೆ ನೀವು ಯಾವುದೇ ರೀತಿಯಾದಂಥ ತಾಂತ್ರಿಕ ವಿಧಾನಗಳನ್ನು ತಗೊಂಡ್ರು ಆ ಮನುಷ್ಯ ಯಾವ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾನೆ ಮತ್ತು ಸಮಸ್ಯೆಗೆ ಒಳಗಾಗ್ತಾನೆ, ಅದರ ಅನುಸಾರವಾಗಿ ಅವನಿಗೆ ಬಾಧೆಯನ್ನು ನೀಡಲಾಗತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳನ್ನು ಕೂಡ ತಂತ್ರದಲ್ಲಿ ಮಾಡಲಾಗತ್ತೆ. ಇಲ್ಲಿ ಒಬ್ಬ ಮನುಷ್ಯ ಎಲ್ಲ ಕಡೆ ಸೋಲನ್ನು ಕಾಣಬೇಕು, ಯಾರ ಎದುರು ಕೂಡ ಗೆಲ್ಲಬಾರ್ದು, ಯಾರ ಎದುರಿಗೂ ಕೂಡ ಮಾತನಾಡಬಾರ್ದು. ಆ ರೀತಿಯಾದಂಥ ಕಾರ್ಯವನ್ನು ಮಾಡಬೇಕಂದ್ರೆ ಯಾವೊಬ್ಬ ಮನುಷ್ಯ ಸಕ್ಷಮನಿರ್ತಾನೆ, ಬುದ್ಧಿವಂತನಿರ್ತಾನೆ, ಪ್ರಚಂಡನಿರ್ತಾನೆ. ಅಂಥ ಸಂದರ್ಭದಲ್ಲಿ ಅವನನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಬಲು ಕಷ್ಟ ಆಗತ್ತೆ. ಈ ಕಷ್ಟದ ಸಂದರ್ಭದಲ್ಲಿ ಆ ಮನುಷ್ಯನನ್ನು ನಿಯಂತ್ರಣ ಮಾಡಬೇಕು ಅಂದ್ರೆ ಉಳಿದಿರ್ತಕ್ಕಂಥದ್ದು ಎರಡು ಮಾರ್ಗ. ಯಾವುದೋ ಆ ಎರಡು ಮಾರ್ಗ. ಆ ಮಾರ್ಗಗಳು ವಿಶೇಷವಾಗಿ ಅವನ ಒಂದು ಮಾತಿನ ವೈಖರಿ, ವಾಕ್ಚಾತುರ್ಯ, ಮಾತಿನ ಸ್ಥಿತಿಗತಿಯಲ್ಲಿ ಆ ಮನುಷ್ಯ ಜಾಗೃತವಾಗಿರಬಾರ್ದು. ಮಾತನಾಡದೆ ತಾನೆ ಮಾತು ಮುತ್ತು, ಮಾತು ಮೃತ್ಯು. ಆ ಮನುಷ್ಯ ಜಾಗೃತವಾಗಿದ್ದರೆ ತಾನೆ ಆ ಮನುಷ್ಯನಿಗೆ ಯಾವ ಕಾರ್ಯದಲ್ಲಿ ಆದರೂ ಯಶಸ್ಸು ಎಂಬತಕ್ಕಂಥ ಲಭ್ಯ ಆಗೋದು. ಆ ಮನುಷ್ಯನನ್ನು ವಾಕ್ ಬಂಧನವನ್ನ ಮಾಡಿಬಿಟ್ರೆ, ಮಾತಿನ ಬಂಧನವನ್ನ ಮಾಡಿದ್ರೆ ಅವನಿಗೆ ಮಾತು ಗೊತ್ತು, ವಿಚಾರವೂ ಗೊತ್ತು, ಆದರೆ ಕಾರ್ಯ ಮಾಡಲ್ಲ. ಯಾವುದು? ನಾಲಿಗೆ, ಮನಸ್ಸು. ಕಾರಣ ವಾಕ್ ಬಂಧನವನ್ನು ಮಾಡಲಾಗಿದೆ. ಯಾವಾಗ ಈ ಮಾತಿನ ಬಂಧನವನ್ನು ಮಾಡಲಾಗತ್ತೆ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯ ಯಾವ ಎದುರಾಳಿಗಳಿರ್ತಾರೆ, ಯಾವ ಸಂದರ್ಭ ಇರುತ್ತೆ, ಇದರಲ್ಲಿ ವಿಶೇಷವಾಗಿ ಚರ್ಚಾ ವಿಧಾನಗಳು, ವಿಶೇಷವಾಗಿ ಕೋರ್ಟು ಕಚೇರಿಗಳು, ವಿಶೇಷವಾಗಿ ಮಾತಿನ ಲೆಕ್ಕಾಚಾರ ಆಗ್ತಕ್ಕಂಥ ಸಂದರ್ಭದಲ್ಲಿ ಸುಳ್ಳು, ಸತ್ಯ, ಪ್ರಮಾಣ ಇತ್ಯಾದಿ ವಿಚಾರಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯ ಮೂಕ ಪ್ರೇಕ್ಷಕನಂತೆ ನಿಂತ್ಕೋತಾನೆ. ಮಾತು ಬರುತ್ತೆ, ಆ ಮನುಷ್ಯ ಸರಿ ಕೂಡ ಇರ್ತಾನೆ, ಆ ಮನುಷ್ಯನಿಗೆ ಈಗ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಕೂಡ ತಿಳಿದಿರುತ್ತೆ. ಆದ್ರೆ ಮೂಕ ಪ್ರೇಕ್ಷಕನಂತೆ ನಿಂತ್ಕೋತಾನೆ, ಸುಮ್ಮನಾಗ್ಬಿಡ್ತಾನೆ. ಏನ್ ಹೇಳ್ತಿದ್ದಾರೆ, ಏನ್ ಮಾಡ್ತಿದ್ದಾರೋ ಅವಾಗ ಮಾತಾಡೋದೇ ಇಲ್ಲ. ಆ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಆಗತ್ತೆ ಅಂದ್ರೆ, ಆ ಮನುಷ್ಯನಿಗೆ ಅಂತ ಸಮಸ್ಯೆಗಳು ಉತ್ಪನ್ನವಾಗ್ತವೆ ಅಂದ್ರೆ ಅವಶ್ಯವಾಗಿ ತಿಳಿಯಿರಿ, ವಾಕ್ಬಂಧನ, ಮಾತಿನ ಬಂಧನ ಎಂಬತಕ್ಕಂಥದ್ದು ಆಗಿದೆ ಅಂತ ಅರ್ಥ. ಈ ರೀತಿಯಾಗಿ ಇದ್ದಾಗ ಮನುಷ್ಯನಿಗೆ ಮಾತನಾಡಲಿಕ್ಕೆ ಶರೀರದಲ್ಲಿ ಶಕ್ತಿ ಇದ್ದು, ಬುದ್ಧಿ ಇದ್ದು, ವಿಚಾರಗಳು ಗೊತ್ತಿದ್ದು, ಯಾವ ಸಂದರ್ಭದಲ್ಲಿ ಮಾತನಾಡಬೇಕು ಆ ಸಂದರ್ಭದಲ್ಲಿ ಮಾತನಾಡದೆ ಮನುಷ್ಯ ಮೌನವಾಗಿರ್ತಾನೆ. ಆ ಮೌನ ಮುಂದುವರೆದು ಬಿಡುತ್ತೆ, ಆ ಮನುಷ್ಯನಿಗೆ ನಂತರ ಹಾನಿಯಾಗತ್ತೆ, ಆ ಮನುಷ್ಯನ ವಿರುದ್ಧ ಪರಿಣಾಮಗಳು ಉಂಟಾಗ್ತವೆ. ಕೋರ್ಟಲ್ಲಾದ್ರೆ ಆದೇಶ ಬರ್ಬೋದು, ಮಾತುಕತೆಯಲ್ಲಾಗ್ಲಿ ಆ ಮನುಷ್ಯನನ್ನು ತಪ್ಪಿತಸ್ಥನನ್ನಾಗಿ ಮಾಡು. ಇನ್ನೊಂದು ಸಮಯದಲ್ಲಿ ಸರಿ ತಪ್ಪನ್ನ ಹೇಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಸುಮ್ಮನೆ ಇದ್ದಾಗ ಆ ಮನುಷ್ಯನನ್ನು ನಿಜವಾಗ್ಲೂ ತಪ್ಪು ಮಾಡದಿದ್ದಂತಹ ಪಕ್ಷದಲ್ಲೂ ಕೂಡ ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡಿ ಆ ಮನುಷ್ಯನಿಗೆ ಶೋಷಣೆ, ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಅವಮಾನವನ್ನು ಮಾಡ್ತಕ್ಕಂಥದ್ದು ಸಂದರ್ಭ ಉಂಟಾಗುತ್ತೆ. ಈ ರೀತಿ ಘಟನೆಗಳು ಯಾವಾಗ ನಡೀತಾವೆ ಆಗ ನೀವು ತಿಳಿಯಿರಿ, ಆ ಮನುಷ್ಯನನ್ನ ವಾಕ್ಬಂಧನವನ್ನು ಮಾಡಲಾಗಿದೆ, ಮಾತಿನ ಮೇಲಿನ ಬಂಧನವನ್ನು ಮಾಡಲಾಗಿದೆ, ಕ್ರಿಯೆಯನ್ನು ತಂತ್ರವನ್ನು ಮಾಡಲಾಗಿದೆ ಅಂತ ಅರ್ಥ. ಹಾಗಿದ್ದಂತಹ ಸಂದರ್ಭದಲ್ಲಿ ಈ ಜಾಗದಿಂದ ಮೇಲ್ಭಾಗದಲ್ಲಿ ಎಲ್ಲಾದರೂ ಕೂಡ ಆತ್ಮಗಳು ಕೂತಿರ್ತಾವೆ, ಆ ನಾಲ್ಗೆಗಳು ಮಾತನಾಡದಂತೆ ಕಾರ್ಯವನ್ನು ಮಾಡ್ತವೆ. ಕೇವಲ ವಾಕ್ಬಂಧನವನ್ನು ಮಾಡಿದ್ರೆ ಆ ಮನುಷ್ಯನನ್ನ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇನ್ನೊಂದು ಬಂಧನವನ್ನು ಕೂಡ ಮಾಡ್ತಾರೆ, ಯಾವುದು? ಬುದ್ಧಿ ಬಂಧನ.
ಯಾವಾಗ ಅವನ ಬುದ್ಧಿ ಈ ರೀತಿಯಾಗಿ ಕಾರ್ಯವನ್ನು ಮಾಡಬೇಕು ಎಂಬತಕ್ಕಂಥದ್ದು ಗೊತ್ತಾಗೋದೇ ಇಲ್ಲ ಅಥವಾ ಓಡೋದೇ ಇಲ್ಲ, ವಿಷಯಗಳು ಬರೋದೇ ಇಲ್ಲ, ತಿಳಿಯೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಯೂನಿವರ್ಸಿನಿಂದ ಸಿಗ್ತಕ್ಕಂತಹ ಮಾರ್ಗದರ್ಶನ, ಸಂಕಲ್ಪಗಳು, ಬುದ್ಧಿ, ತಿಳುವಳಿಕೆ ಈ ಎಲ್ಲವೂ ಕೂಡ ಮಿದುಳಿನಲ್ಲಿ ಕಾರ್ಯಗತಗೊಂಡು ಬಳಕೆಗೆ ಬರೋದೇ ಇಲ್ಲ. ಕಾರ್ಯ ಏನೋ ಆಗುತ್ತೆ, ಅದನ್ನೇನು ತಡಿಲಿಕ್ಕಾಗೋದಿಲ್ಲ ತಂತ್ರದಲ್ಲಿ, ಆದರೆ ಬಳಕೆ ಆಗದಂತೆ ತಡಿತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇದು ಬುದ್ಧಿಯ ಬಂಧನವನ್ನು ಮಾಡ್ತಕ್ಕಂಥದ್ದು, ಮಿದುಳಿನಲ್ಲಿನ ಕಾರ್ಯಗಳನ್ನು ಶಿಥಿಲಗೊಳಿಸ್ತಕ್ಕಂಥದ್ದು. ಆ ಶಿಥಿಲಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಮಿದುಳನ್ನೇನು ಅವರು ಕಟ್ಟಾಕೋದಿಲ್ಲ, ಮಿದುಳನ್ನೇನು ಅವರು ಬಂಧನವನ್ನು ಮಾಡೋದಿಲ್ಲ. ಬದಲಿಗೆ ಆ ಜೀವಾತ್ಮ ಯಾವ್ದಿರುತ್ತೆ, ಆ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಮಿದುಳಿನ ಕಾರ್ಯ ಏನ್ ಮಾಡುತ್ತೆ, ಆ ಜೀವಾತ್ಮ ಮಿದುಳಿನ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಮಧ್ಯಸ್ಥದಲ್ಲಿ ಬಂಧನವನ್ನು ಮಾಡ್ತಾರೆ. ಮಧ್ಯಸ್ಥದ ಬಂಧನ ಯಾವುದು? ಯಾವುದು ಜೀವಾತ್ಮಕ್ಕೆ ಸಂದೇಶ ರವಾನೆ ಆಗ್ತಾ ಇರುತ್ತೆ, ಆ ಸಂದೇಶದ ರವಾನೆಯ ಜಾಗದಲ್ಲಿ ಮಧ್ಯದಲ್ಲಿ ಕಟ್ ಮಾಡ್ತಕ್ಕಂಥದ್ದು ಅಥವಾ ಮಧ್ಯದಲ್ಲಿ ಕೂರಿಸ್ತಕ್ಕಂಥದ್ದು ಆತ್ಮಗಳ. ಆಗ ವಿಷಯಗಳು ಬರ್ದರು. ಏಕೆಂದ್ರೆ ಒಂದೊಂದು ಗ್ರಂಥಿಗಳು ಕೂಡ ಒಂದೊಂದು ಕಾರ್ಯವನ್ನು ಮಾಡ್ತಾ, ಮಿದುಳಿನಲ್ಲಿ ಒಂದೊಂದು ನರಮಂಡಲಗಳು ಒಂದೊಂದು ಸ್ಥಾನಗಳು ಕೂಡ ಒಂದೊಂದು ಕಾರ್ಯವನ್ನು ಮಾಡ್ತಾ. ಯಾವ ಕಾರ್ಯದ ಮುಖೇನ ಈ ಒಂದು ಜೀವಾತ್ಮ ಎಂಬತಕ್ಕಂಥದ್ದು ನಡೆಯ ಕಾರ್ಯ ಮಾಡುತ್ತೆ. ನಡೆಯೋದು ಅಂದ್ರೆ ಕಾರ್ಯಗತವನ್ನು ಮಾಡ್ತಕ್ಕಂಥದ್ದು, ಮಾತನಾಡೋದು, ಕಾರ್ಯ ಮಾಡೋದು, ವಿಚಾರಗಳನ್ನು ಮಾಡೋದು. ಈಗ ಒಂದು ಐಡಿಯಾ ಬರ್ತಾ ಇದೆ ಅನ್ಕೊಳ್ಳಿ, ಅದೆಲ್ಲಿಂದ ಬಂತು, ಈ ಥರ ಏನಾದ್ರು ಬರ್ತಾ ಇರುತ್ತೆ, ಮಾಡ್ತಾ ಇರುತ್ತೆ, ಮನುಷ್ಯ ಅಂದಮೇಲೆ ನಡೀತಾನೆ ಇರುತ್ತೆ. ಆ ಕಾರ್ಯಗಳು ಬರ್ತಕ್ಕಂಥ ಮಾರ್ಗ ಯಾವುದು ಅದನ್ನು ಬಂಧಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಬದಲಿಗೆ ಮಿದುಳನ್ನು ಬಂಧಿಸೋದಿಲ್ಲ. ಮಿದುಳಿಗೆ ಸಂಕಲ್ಪಗಳು ಬರ್ತಾನೆ ಇರ್ತವೆ. ಅದಕ್ಕೆ ಯಾವಾಗ ಯಾವುದಾದೊಂದು ಗುಣಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಆ ಮನುಷ್ಯ ಚಿಕಿತ್ಸೆಯನ್ನು ಸ್ವತಃ ಸ್ವತಃ ಈ ಒಂದು ಸಾತ್ವಿಕವಾಗಿ ಪಡೆದು ಬಿಡ್ತಾನೆ. ಸಹಜವಾಗಿ, ಸಾತ್ವಿಕ ಅನ್ನೋದಕ್ಕಿಂತ ಸಹಜವಾಗಿ ಪಡೀತಾನೆ. ಏಕೆಂದ್ರೆ ಆ ಯೂನಿವರ್ಸಲ್ ಎನರ್ಜಿ ಏನಿದೆ ಅದು ಬರ್ತಾನೆ ಇರುತ್ತೆ, ಅದು ಕಾರ್ಯಗತ ಆಗದಂತೆ ತಡೀತಾ ಇರ್ತಾರೆ ಅಷ್ಟೇ. ತಾಂತ್ರಿಕ ಏನು ಮಹಾ ಶಕ್ತಿವಂತ, ಎಲ್ಲವನ್ನು ನಿಯಂತ್ರಣ ಮಾಡ್ತಾನಂತಲ್ಲ, ಬದಲಿಗೆ ಅವನಿಗೆ ವಿಧಾನಗಳು ಗೊತ್ತು, ಎಲ್ಲಿ ಯಾವ ಕಾರ್ಯವನ್ನು ಮಾಡಿದ್ರೆ ಹೇಗಾಗತ್ತೆ ಅಂತ. ಹಾಗಾಗಿ ಆ ಬುದ್ಧಿಯಲ್ಲಿ ಬರ್ತಕ್ಕಂಥ ಸಂಕಲ್ಪಗಳು ಯಾವಿರ್ತಾವೆ, ಆ ಸಂಕಲ್ಪಗಳು ಕಾರ್ಯಗತವಾಗದಂತೆ ತಡಿತಕ್ಕಂಥ ವಿಧಾನವನ್ನು ಮಾಡ್ತಾನೆ. ಹೀಗೆ ಬುದ್ಧಿಬಂಧನ ಮತ್ತು ವಾಕ್ಬಂಧನವನ್ನು ಮಾಡಿದಂಥ ಪಕ್ಷದಲ್ಲಿ ಬುದ್ಧಿಯಲ್ಲಿ ವಿಚಾರಗಳೇ ಬರಲಿಲ್ಲ ಅಂದ್ರೆ ಮಾತನಾಡಿದ್ರೂ ಪ್ರಯೋಜನ ಇಲ್ಲ. ಮಾತನಾಡ್ತಕ್ಕಂಥ ಸ್ಥಿತಿ ಎಲ್ಲವೂ ಕೂಡ ಇದೆ, ಆ ಬುದ್ಧಿಯೇ ಬಂಧನವಾಗಿದೆ. ಒಂದು ಸಂದರ್ಭದಲ್ಲಿ ವಾಕ್ಬಂಧನವನ್ನು ಮಾಡ್ತಾರೆ, ಇನ್ನೊಂದು ಸಂದರ್ಭ ಬುದ್ಧಿಬಂಧನ ಮಾಡ್ತಾರೆ. ಹಾಗೆಯೇ ಎರಡನ್ನೂ ಕೂಡ ಮಾಡ್ತಾರೆ. ಬುದ್ಧಿಯೂ ಕೂಡ ಓಡೋದಿಲ್ಲ, ಮಾತು ಕೂಡ ಬರೋದಿಲ್ಲ. ಮನುಷ್ಯರು ತುಂಬಾ ಒಳ್ಳೆಯವರು ಇರ್ತಾರೆ, ಯಾವುದೇ ತಪ್ಪು ಕೂಡ ಮಾಡಿರೋದಿಲ್ಲ, ಯಾರಿಗೂ ಹಾನಿ ಕೂಡ ಮಾಡಿರೋದಿಲ್ಲ. ಆದ್ರೆ ಅವರನ್ನೇ ತಪ್ಪಿತಸ್ಥರನ್ನಾಗಿ ಮಾಡ್ತಾರೆ. ಗ್ರಹಚಾರವಶ, ಕರ್ಮಫಲವಶ, ಅಥವಾ ಕರ್ಮಫಲನೂ ಇರೋದಿಲ್ಲ, ಗ್ರಹಚಾರನೂ ಕೂಡ ಇರೋದಿಲ್ಲ. ಆ ಮನುಷ್ಯನಿಗೆ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳುವ ನಿಮಿತ್ತ ಅವ್ರು ಮಾಡ್ಕೋತಾ ಇರ್ತಾರೆ. ಆದ್ರೆ ಈ ಮನುಷ್ಯನಿಗೆ ತೊಂದರೆ ಅಂತೂ ಕೊಟ್ಬಿಡ್ತಾರೆ. ಎಂತೆಂಥ ಒಳ್ಳೆಯವರು ನ್ಯಾಯದ ಮೇಲಿನ ನಂಬಿಕೆ ಕಳ್ಕೋತಾರೆ, ಸಂಬಂಧಗಳ ಮೇಲೆ ನಂಬಿಕೆ ಕಳ್ಕೋತಾರೆ, ಜೀವನದ ಮೇಲಿನ ನಂಬಿಕೆ ಕಳ್ಕೋತಾನೆ. ಎಲ್ಲಿದ್ದಾನೆ ಭಗವಂತ ಅಂತಾರೆ.
ಇಂತಹ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಆಗಾಮಿ ಕರ್ಮಗಳನ್ನು, ಅನಿಷ್ಟ ಕಾರ್ಯಗಳನ್ನಂತೂ ಅವ್ರು ಮಾಡ್ಕೊಬಿಡ್ತಾರೆ, ದುಷ್ಟ ಕಾರ್ಯಗಳನ್ನು, ಪಾಪ ಕಾರ್ಯಗಳನ್ನು ಮಾಡ್ಕೋತಾರೆ. ಆದರೆ ಯಾವೊಬ್ಬ ಒಳ್ಳೆ ಮನುಷ್ಯ ಇದ್ದ ಅವನಿಗೂ ಕೂಡ ನೋವು ಬಾಧೆಯನ್ನು ಕೊಟ್ಬಿಡ್ತಾರೆ. ಈ ರೀತಿಯಾಗಿ ಬುದ್ಧಿಬಂಧನ ಮತ್ತು ವಾಕ್ಬಂಧನ ಆಗಿದಂಥ ಸಂದರ್ಭದಲ್ಲಿ ಯಾರೇ ಎದುರಾಳಿ ಇದ್ದರೂ ಕೂಡ ಅವರ ವಿರುದ್ಧ ಗೆಲ್ಲಲಿಕ್ಕೆ ಆಗೋದಿಲ್ಲ. ಯಾರ ಎದುರಾಳಿಗಳ ವಿರುದ್ಧ ವಿಚಾರಗಳು ಕೂಡ ಮನುಷ್ಯನಿಗೆ ಬರ್ತಾ ಇರೋದಿಲ್ಲ. ಒಂದು ರೀತಿಯಾಗಿ ಮನುಷ್ಯ ತಟಸ್ಥ ಸ್ಥಿತಿ, ಒಂದು ರೀತಿ ಬ್ಲೈಂಡ್ ಮೈಂಡ್. ನನಗೆ ಎಕ್ಸಾಮು ಕೂಡ ಬರೀಲಿಕ್ಕೆ ಆಗಲಿಲ್ಲ, ಒಂಥರ ಕಣ್ಣೆಲ್ಲ ಬ್ಲರ್ ಆಗಿಬಿಟ್ಟು ತಲೆಯೆಲ್ಲ ಒಂಥರ ಗಿರ್ರ್ ಅನ್ನೋದು ಅಂತ ಅಂಥವು ಮಕ್ಕಳು. ಅದೆಲ್ಲ ಆಗೋದೇ ಆ ಸಂದರ್ಭದಲ್ಲಿ ಆತ್ಮಗಳ ಹಾವಳಿಯಿಂದ. ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಮನುಷ್ಯರಿಗೂ ಕೂಡ ಆಗುತ್ತೆ. ವಾಕ್ಬಂಧನ ಮತ್ತು ಬುದ್ಧಿಬಂಧನವನ್ನು ಮಾಡಿದ್ರೆ ಮಕ್ಕಳ ಮೇಲೆ ಪ್ರಯೋಗ ಮಾಡ್ತಾರೆ. ನಮ್ಮನೆ ಮಕ್ಕಳು ಮಾತ್ರ ಚೆನ್ನಾಗಿ ಓದಬೇಕು, ಯಾಕಪ್ಪ ನಿಮ್ಮನೆ ಮಕ್ಕಳು ಮಾತ್ರ ಚೆನ್ನಾಗಿ ಓದಬೇಕು, ಭೂಮಂಡಲ ಏನು ನಿಮ್ಮದ, ಭಗವಂತ ನಿಮ್ಮೊಬ್ಬರಿಗೆ ಕೊಟ್ಟಿದ್ದಾರ? ಈ ಪ್ರಶ್ನೆ ಎಲ್ಲರಿಗೂ. ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀರಾ? ಭೂಮಂಡಲ ಭಗವಂತನ ಕೊಟ್ಟಿರತಕ್ಕಂಥದ್ದು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಭಗವಂತನ ಮಕ್ಕಳು, ಎಲ್ರಿಗೂ ಸಮಾನ ಹಕ್ಕಿದೆ. ಹಾಗಾಗಿ ನಮ್ಮ ಮನೆ ಮಕ್ಕಳು ಮಾತ್ರ ಚೆನ್ನಾಗಿರ್ಬೇಕು, ನಮ್ಮ ಮನೆ ಮಕ್ಕಳು ಮಾತ್ರ ಜಾಬ್ ತಗೋಬೇಕು, ದುಡ್ಡು ತಗೋಬೇಕು, ಅವ್ರು ಚೆನ್ನಾಗಿ ಸುಖವಾಗಿರ್ಬೇಕು. ಬೇರೆಯವ್ರು ಏನಾಗಿದ್ದಾರೆ ಅವರು ಕೂಡ ನಿಮ್ಮಂಗೆ ಏನು ಆಯಾಸ ಇರುತ್ತೆ ಅಷ್ಟು ದಿವಸ ಹುಟ್ಟುತ್ತಾರೆ, ಆಮೇಲೆ ಸತ್ತೋಗ್ತಾರೆ. ನೀವು ಅಷ್ಟೇ, ಇಲ್ಲೇನು ಯಾವಾಗಲೂ ಇರೋದಿಲ್ಲ, ಇಲ್ಲೇ ಹುಟ್ತೀರ್ ಸಾಯ್ತೀರ ಅಲ್ವಾ? ಹಾಗಿದ ಮೇಲೆ ಈ ಥರದ ಬುದ್ಧಿಯನ್ನು, ಈರ್ಷೆಯನ್ನು ಇಟ್ಟುಕೊಂಡು ಮಕ್ಕಳ ಮೇಲೆ ಅಂತ ಪ್ರಯೋಗವನ್ನು, ಅದು ಆಗಾಮಿ ಕರ್ಮಗಳು, ಲೆಕ್ಕಾಚಾರನೂ ಇರೋದಿಲ್ಲ. ಆಗಾಮಿ ಕರ್ಮಗಳನ್ನು ಮಾಡಿ ಆ ಮಕ್ಕಳ ವಾಕ್ಬಂಧನ ಅಂತ ಸಣ್ಣ ಸಣ್ಣ ಮಕ್ಕಳಿರ್ತಾವೆ, ಪಾಪ ಏನು ಗೊತ್ತಾಗೋದಿಲ್ಲ. ಆ ಮಕ್ಕಳ ವಾಕ್ಬಂಧನ ಬುದ್ಧಿಬಂಧನವನ್ನು ಮಾಡಿ ಅವರ ಜೀವನವನ್ನು ನರಕ ಮಾಡಿದ್ರೆ ನೀವು ಅದಕ್ಕಿಂತ ದೊಡ್ಡ ಸೊಳ್ಳೆ ಕೀಟಾಣುಗಳಾಗ್ತೀರ ಅಂತ ಪ್ರಕೋಪಕ್ಕೆ ತಳ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಯಾರು ಆ ರೀತಿಯ ಕಾರ್ಯಗಳೇನು ಮಾಡಿದ್ದಾರ ಅಂತ ಬಜಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪಾಪ ಯಾರು ನೋವು ಅನುಭವಿಸ್ತಾ ಇರ್ತಾವೆ ಮಕ್ಕಳು, ಅವ್ರ ತಂದೆ ತಾಯಿ, ಅದೆಲ್ಲ ದೊಡ್ಡ ಪಾಪ ದೋಷ. ಈ ರೀತಿಯಾಗಿ ಮಕ್ಕಳ ಮೇಲೂ ಕೂಡ ಬಂಧನವನ್ನು ಮಾಡ್ತಾರೆ, ವಾಕ್ಬಂಧನ, ಬುದ್ಧಿಬಂಧನ. ಅದರಿಂದಾಗಿ ಮಕ್ಕಳು ಬುದ್ಧಿಭ್ರಮಣೆ ಆಗ್ತವೆ. ಮೊದಲು ಚೆನ್ನಾಗಿ ಓದ್ತಿರ್ತಕ್ಕಂಥವು ಓದೋದೇ ಇಲ್ಲ. ಆ ಮೂಗಲ್ಲಿ ಸಿಂಬಳ ಬರ್ತಾ ಇರುತ್ತೆ, ಅವಕ್ಕೆ ಯಾವಾಗಲೂ ಇಲ್ಲಿ ನತ್ತಿ ಭಾರ ಇರುತ್ತೆ, ಆ ಮಕ್ಕಳಿಗೆ ಓದ್ಲಿಕ್ಕಾಗೋದಿಲ್ಲ. ಆ ಮಕ್ಕಳ ಕಣ್ಣುಗಳು ಕೂಡ ನೋವಿನಿಂದ ಕೂಡಿರ್ತಕ್ಕಂಥದ್ದು. ಚಿಕ್ಕ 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 ವಯಸ್ಸಿಗೆ ಕನ್ನಡಕ ಹಾಕೋತಾವೆ, ಕೆಂಪಾಗ್ಬಿಡ್ತಾವೆ ಕಣ್ಣು, ಊದುತ್ತಾವೆ, ಹೀ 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 ರೆಪ್ಪೆ ಹೀಗೆ ಬಡಿತಾನೆ ಇರ್ತವೆ, ಕಣ್ಣು ಕೂಡ ಸರಿಯಾಗಿ ಬಿಟ್ಟು ನೋಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಅವುಗಳಿಗೆ ಇಲ್ಲೆಲ್ಲ ಕಿವಿಯಲ್ಲಿ ಇಲ್ಲಿ ಇಲ್ಲೆಲ್ಲ ಪೇಯ್ನ್ ಇರುತ್ತೆ. ಏಕೆಂದರೆ ಈ ಒಂದು ಸ್ವರ ಮತ್ತೆ ಮಿದುಳು ಇದು ಎರಡರಲ್ಲೂ ಕೂಡ ತಡೆಗಟ್ಟತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತದೆ. ಅದರಿಂದಾಗಿ ನರದ ಒಳಗಡೆ ಅವುಗಳಿಗೆ ನೋವಾಗ್ತಾ ಇರ್ತದೆ, ಅದಕ್ಕೆ ಓದ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಯಾರಿಗೂ ಇದು ಮಾಡಬೇಡಿ, ಬದುಕಿದ್ರೆ ಸಾಕು, ಹೇಗಾದ್ರೂ ಜೀವನವನ್ನು ಭಗವಂತ ನಡೆಸ್ತಾನೆ ಧರ್ಮದಿಂದ ಇದ್ರೆ. ಆ ಮಕ್ಳು ನೀನು ಓದಲ್ಲ ಮಾಡಲ್ಲ ಅಂತ ಹೊಡೆಯೋದು ಮಾಡೋದು ಅದು ಮಾಡಬೇಡಿ, ಅವ್ರಿಗೆ ಬಲು ನೋವಾಗ್ತಾ ಇರುತ್ತೆ.
ಒಳಗಡೆಯಿಂದ. ಹಾಗಾಗಿ ವಾಕ್ಬಂಧನ ಮತ್ತು ಬುದ್ಧಿಬಂಧನ ಎರಡೂ ಕೂಡ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅವುಗೆ ತಿಳುವಳಿಕೆ ಆಗೋದಿಲ್ಲ. ಅದನ್ನು ನೀವು ದೈವದ ಮಾರ್ಗದ ಮೂಲಕ, ದೇವರಲ್ಲಿ ಶರಣಾಗೋದ್ರ ಮೂಲಕ, ಧಾರ್ಮಿಕ ಕಾರ್ಯಗಳನ್ನು ನೀವು ಸ್ವತಃ ಮಾಡೋದ್ರ ಮೂಲಕ, ನಮ್ಮ ಮಕ್ಕಳನ್ನು ರಕ್ಷಿಸುವಂತ ನಿಮ್ಮ ನಿಮ್ಮ ಮನೆ ದೈವ ಕುಲದೈವದಲ್ಲಿ ಪ್ರಾರ್ಥನೆ ಪೂಜೆಗಳನ್ನು ಮಾಡೋದ್ರ ಮೂಲಕ ಅದನ್ನು ತೆಗಿತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಯಾವುದೇ ತಾಂತ್ರಿಕ ಕಾರ್ಯಕ್ಕೆ ಹೋಗಬೇಡಿ, ದೈವಿಕ ಕಾರ್ಯಗಳನ್ನು ಮಾಡಿ ಅದನ್ನು ತೆಗಿತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಆಗ ವಾಕ್ಬಂಧನ ಮತ್ತು ಈ ಮಿದುಳಿನ ಬಂಧನ, ವಿಚಾರಗಳ ಬಂಧನ ಏನು ಮಾಡಿರ್ತಾರೆ ಅದೆಲ್ಲ ಹಂತ ಹಂತವಾಗಿ ಹೋಗ್ತಾ ಬರುತ್ತೆ. ಹೊಟ್ಟೆ ಕಿಚ್ಚಿನಿಂದ ಮಾಡಿದ್ರೆ ಬೇಗ ಹೋಗುತ್ತೆ. ಕರ್ಮಫಲಗಳಿಂದ ಏನಾದರೂ ಮಾಡಿದ್ರೆ ಅದನ್ನು ದೋಷ ನಿವಾರಣೆ ಮಾಡ್ಕೊಳ್ಳೇಬೇಕು. ಹೀಗೆ ದೊಡ್ಡವ್ರ ಮೇಲೂ ಕೂಡ ಮಕ್ಕಳ ಮೇಲೂ ಕೂಡ ವಾಕ್ಬಂಧನ ಮತ್ತು ಬುದ್ಧಿಬಂಧನದ ಪ್ರಯೋಗಗಳನ್ನು ಮಾಡ್ತಾರೆ. ಇದರಿಂದ ಮಕ್ಕಳು, ಎಷ್ಟೋ ಮಕ್ಕಳು ಮಾನಸಿಕ ಅಸ್ವಸ್ಥವಾಗ್ತಾರೆ, ಎಷ್ಟೋ ದೊಡ್ಡವರು ಕೂಡ ಮಾನಸಿಕವಾಗಿಯೂ ಕೂಡ ಅಸ್ವಸ್ಥರಾಗ್ತಾರೆ. ಆದರೆ ಒಂದು ಅವಧಿ, ಒಂದು ಪೀರಿಯಡ್ ಅಂದರೆ ದೊಡ್ಡವರು ಹೇಗಾದರೂ ಒಂದು ಸ್ವಲ್ಪ ಬಚಾವಾಗ್ಬೋದು, ಏನಾದರೂ ಕಾರ್ಯಗಳನ್ನು ಮಾಡಿ. ಮಕ್ಕಳಿಗೆ ಅದು ಬಚಾವಾಗ್ಲಿಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ. ಏಕೆ ಇನ್ನೂ ಕೂಡ ದೇಹ ಬೆಳೆದಿರಲ್ಲ, ಬುದ್ಧಿ ಬೆಳೆದಿರಲ್ಲ, ತಿಳುವಳಿಕೆ ಇರೋದಿಲ್ಲ. ಅದಕ್ಕೆ ಮುಂಚಿತವಾಗಿ ದೇಹ ಬೆಳೆಯೋದಕ್ಕೆ ಮುಂಚೆ ಚಿವುಟ್ತಾರೆ, ಬುದ್ಧಿ ಬೆಳೆಯೋದಕ್ಕೆ ಮುಂಚೆ ಮಂಕ್ ಮಾಡ್ತಾರೆ, ಆ ಜೀವನ ಬೆಳಕಾಗೋದಕ್ಕೆ ಮುಂಚೆನೆ ಅವುಗಳನ್ನು ಕುಗ್ಗಿಸ್ಬಿಡ್ತಾರೆ. ಹೀಗಾಗಿ ಮಕ್ಕಳ ಮೇಲೆ ಬಲು ದೊಡ್ಡ ದುಷ್ಪ್ರಭಾವ ಎಂಬತಕ್ಕಂಥ ನಿರ್ಮಾಣ. ಬುದ್ಧಿವಂತ ಮೇಧಾವಿಗಳಾಗ್ತಕ್ಕಂಥವು ಕೂಡ ಬುದ್ಧಿಮಾಂದ್ಯ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಕ್ಕಳನ್ನ ಯಾರು ತಂದೆ ತಾಯಿಗಳು, ಸ್ನೇಹಿತರು ಅಥವಾ ಟೀಕಿಸದಿರಿ, ಶೋಷಣೆ ಮಾಡಬೇಡಿ ಅಂತ ಪರಿಸ್ಥಿತಿಲಿದ್ದು ಮೊದಲೆಲ್ಲ ಚೆನ್ನಾಗಿ ಓದ್ತಾ ಇದ್ವಿ, ಈಗ ಓದ್ತಾ ಇಲ್ಲ ಅಂತ ಅಂದರೆ ಅವ್ರಿಗೆ ಬೈತಕ್ಕಂಥದ್ದು ಮಾಡಬೇಡಿ, ಅವ್ರಿಗೆ ಜೀವನ ನರಕ ಆಗ್ಬಿಡುತ್ತೆ, ಸಮಸ್ಯೆ ಆಗುತ್ತೆ. ಹಾಗಾಗಿ ಅದನ್ನು ದೈವದ ಮಾರ್ಗದ ಮೂಲಕ ಪರಿಹಾರವನ್ನು ಮಾಡಿ ಮತ್ತು ಮಕ್ಕಳನ್ನು ರಕ್ಷಿಸಿ. ಮಕ್ಕಳು ಈ ಒಂದು ಜಗತ್ತಿನ ಆಸ್ತಿ, ಯಾರು ದೇಹವನ್ನು ಪಡೆದಿದ್ದಾರೆ ಅವರೆಲ್ಲ ತನ್ನ ಮೂಲ ಸ್ವರೂಪವನ್ನು ಪಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥವ್ರು. ಭಗವಂತ ಅದಕ್ಕೋಸ್ಕರ ನೀವು ಪಂಚತತ್ವದ ದೇಹವನ್ನು ನಿರ್ಮಾಣ ಮಾಡಿದೆ. ಹಾಗಾಗಿ ಅದು ಕೂಡ ಅನ್ಯಾಯ ಆಗಬಾರ್ದು. ಎಲ್ಲಿವರೆಗೂ ಭೂಮಿ ಮೇಲೆ ಇರ್ತೇವೆ ಅಲ್ಲಿ ದೇಹಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳಷ್ಟೇ, ಅದು ತಾತ್ಕಾಲಿಕ. ಆತ್ಮದ ಸ್ವರೂಪವನ್ನು ನಮ್ಮಲ್ಲಿ ನಾವು ಪಡ್ಕೊಳ್ತಕ್ಕಂಥದ್ದೇ ಈ ಒಂದು ಮನುಷ್ಯ ಜೀವನದ ಮೂಲ ಉದ್ದೇಶ. ಅದರಿಂದಾಗಿ ವಿದ್ಯಾಭ್ಯಾಸ ಓದಲಿಲ್ಲ, ಜಾಬ್ ತಗೊಳ್ಳಿಲ್ಲ, ಅದು ಮಾಡಲಿ ಇದು ಮಾಡಲಿ, ಹೀಗೇನು ಮಾಡ್ಲಿಕ್ಕೆ ಹೋಗಬೇಡಿ, ಮಕ್ಕಳಿಗೆ ತೊಂದರೆ ಕೊಡಬೇಡಿ. ವಾಕ್ಬಂಧನ ಅಥವಾ ಮಿದುಳಿನ ಬಂಧನ ಈ ಥರ ಮಾಡಿದರೆ ದೈವದಲ್ಲಿ ಶರಣಾಗಿ, ಈ ಕಲಿಯುಗದಲ್ಲಿ ಶ್ರೀ ಹನುಮತಿ ಜಾಗೃತ ದೇವತೆ, ಕಾಳಿಮಾತೆ ಜಾಗೃತ ದೇವತೆ, ಕಾಲಭೈರವ ಜಾಗೃತ ದೇವತೆ, ಶಿವಪ್ಪನನ್ನ, ಶ್ರೀಮನ್ನಾರಾಯಣನನ್ನ, ಸೂರ್ಯದೇವನನ್ನ, ಗಣಪತಿಯನ್ನು ಅವಶ್ಯವಾಗಿ ನೀವು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮಕ್ಕಳು ಅವಶ್ಯವಾಗಿ ಸಂಕಟದಿಂದ ಪಾರಾಗ್ತಾರೆ, ನಿಮ್ಮಲ್ಲಿ ಭಗವಂತನಲ್ಲಿ ಭಕ್ತಿ ಮತ್ತು ಸಮರ್ಪಣೆ ಇದ್ದರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದೆ ದೊಡ್ಡವ್ರಿಗೂ ಕೂಡ ಅಷ್ಟೇ, ನೀವು ನಿಮ್ಮ ಮನೆ ದೈವ ಕುಲದೈವವನ್ನು ಪ್ರಾರ್ಥನೆ ಮಾಡಿ ಪೂಜಿಸಿ. ಈ ಒಂದು ಏನು ಬಂಧನ ಆಗಿದೆ, ನನಗೆ ಈ ಥರ ತೊಂದರೆ ಆಗ್ತದೆ, ಅವ್ರಿಗೆ ಗೊತ್ತಾಗೋದಿಲ್ಲ, ಯಾರು ತೊಂದರೆಗೊಳಗಾಗಿರ್ತಾರೆ ಅವ್ರಿಗೆ ಗೊತ್ತಾಗೋದಿಲ್ಲ.
ಯಾರು ಆಸ್ಪಾಸಲ್ಲಿ ಇರ್ತಾರೆ, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರ್ಯಾರು ಇರ್ತೀರ ಅವರು ಅವರಿಗೆ ಸಂಬಂಧಪಟ್ಟಂತೆ ಪ್ರಾರ್ಥನೆ ಪೂಜೆಗಳನ್ನು ಮಾಡಿ, ಆಗ ಅದು ಕೂಡ ಬಿಡುಗಡೆ ಅಥವಾ ನಿವಾರಣೆ ಆಗ್ತಕ್ಕಂಥದ್ದು ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನಿಮ್ಮ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬಂದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ಲಿಗೆ ಸಂಬಂಧಪಟ್ಟದ ಔಷಧಿ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.